ನಮ್ ಕಡೆ ಎಲ್ಲ ನಮ್ಗೆ ಸಣ್ಣರಿದ್ದಾಗೆಲ್ಲ ಒಂದೆರಡು ಬಿಸೋರು, ಕರೆಕ್ಟಾಗಿ ಓದ್ಲಿಲ್ಲ ಅಂದ್ರೆ ಮಗ್ನ ನಾಳೆ ಚಲೋ ಕನ್ಯೆ ಸಿಗಂಗಿಲ್ಲ ನೋಡು ಅಂತ. ಆದ್ರ ಅಲ್ಲಿಂದ ಅಲ್ಲಿಗೆ ಯೋಚನೆ ಮಾಡಿ ಇಲ್ಲಿ ಇಲ್ಲೇ ಹೊಡ್ತಾ ಬಿಡೋರು. ಏಯ್, ನಾವು ಓದಕ್ಕಾಗಿಲ್ಲ, ನಾವು 10th ಅಲ್ಲಿ ಬಿಟ್ಟಿವಿ ಮಗನ, ಹಿಂಗ ಏನ್ ಬ್ಯಾನ್ ಆಗೈತೆ ಓದಕ ಅಂತ. ಓದ್ ಇಂಪಾರ್ಟೆಂಟ್, ಕರೆಕ್ಟ್. ಬಟ್ ನಮಗೆ ಇನ್ನೂ ಎಷ್ಟೊಂದು ವಿಷಯಗಳು ಅಂದ್ರೆ ಇವಾಗ ನಾವು 10th ಇದ್ದಾಗ ನಮಗ್ ಗೊತ್ತಿದ್ದು ಎರಡು, ಒಂದ್ ಸೈನ್ಸ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಆರ್ಟ್ಸ್ ಮಾಡ್ಬೇಕು. ಓ, ಇನ್ನೊಂದ್ ಐತೆ ತಡ್ಲೆ, ಕಾಮರ್ಸ್ ಐತಿ, ಕಾಮರ್ಸ್ ಐತಿ ಅಂತ ನೆನಪಾಗುತ್ತೆ. ಅದು ಬಿಟ್ಟಂದ್ರೆ ಇನ್ನ ಬಾಳ ಇರ್ತಾವ. ಅಂದ್ರೆ ಓದೋದ್ರಾಗೂ ಬಾಳ ಇರ್ತಾವ, ಆಮೇಲೆ ಕ್ರಿಯೇಟಿವ್ ಆಸ್ಪೆಕ್ಟ್ಸ್ ಅಂತ ಬಾಳ ಇರ್ತಾವ. ಅದೆಷ್ಟೊಂದು ಅರಿವು ಇರಂಗಿಲ್ಲ ನಮಗೆ. ಬಹುಶಃ ಈ ಸಿನಿಮಾ ನೋಡೋದವ್ರಿಗೆ, ಎಷ್ಟೊಂದು ಪೇರೆಂಟ್ಸ್ ಗಳಿಗೆ, ತಂದೆ ತಾಯಂದ್ರಿಗೆ ತಮ್ಮ ಮಕ್ಕಳಲ್ಲಿರುವಂತ ಒಂದು ಟ್ಯಾಲೆಂಟ್ ನ ಗುರುತಿಸುವಂತ ಒಂದು ಸಂಯಮ ಆಗ್ಲಿ ಅಥವಾ
ಸೊ ಮನೇಲಿ ಈಗ್ಲೂ ಕೇಳ್ತೀರಾ ಹಂಗಂದ್ರೆ ಬೈಗುಳಗಳು?
ಈಗ ನಮ್ಮ ಅವ್ವನ್ ಬೈಗಳ ಕೇಳೋದು, ನಮ್ಮ ಅಪ್ಪನ್ ಕೇಳಕ್ಕಾಗಿಲ್ಲ. ನಾ ಕೇಳಿದ್ರು ನೀವು ಯಾರು ಕೇಳಕ್ಕಾಗಿಲ್ಲ.
ಸೊ ಇವಾಗ ಹೇಗಿದೆ ನೀವು ಸೂಪರ್ ಸ್ಟಾರ್ ನೀವು ಹೀರೋ ಆದ್ಮೇಲೆ ಹೇಗಿದೆ ಅವ್ರ ರಿಯಾಕ್ಷನ್?
ಶುರು ಆದ್ರೇನೆ ಬೇರೆ ಪದ ಬರ್ತಾವ. ಹೀರೋ ಆದ್ಮೇಲೆ ಇಲ್ಲೇ GT ಮಾಲ್ನಾಗ ಫಸ್ಟ್ ಅವರು ನೋಡಿದ್ರು.
Okay.
GT mall, I think screen number 4 or 3 ಗೊತ್ತಿಲ್ಲ.
ಹಾ ಹಾ ಹಾ
ಪಿಕ್ಚರ್ ಮುಗಿದ್ಮೇಲೆ ಕಾಲ್ ಮಾಡಿದ್ರು. ನಮ್ ತಂಗಿ ಮಾತಾಡಿದ್ದು, ನಮ್ಮಪ್ಪ ಮಾತಾಡಿದ, ಸೊಳ ಬಾರಿ ಮಾಡಿರಲ್ಲ ಪಿಕ್ಚರ್.
ಹಾ. ಸೊ ಅದು ಬೈಗುಳನ ಅಥವಾ ಹೊಗಳಿಕೆನ ನಿಮಗೆ ಗೊತ್ತಾಗ್ಲಿಲ್ಲ.
ಅಂದ್ರೆ ಅವರು ಅಂದ್ರೆ ಬೈಬೇಕು ಅನ್ನೋ ಇಂಟೆನ್ಷನ್.
ಉತ್ತರ ಕರ್ನಾಟಕದ ಶೈಲಿನೇ ಹಾಗೆ.
ಹಾ, ಅಂದ್ರೆ ನಾವು ಸಣ್ಣರಿದ್ದಾಗ ಬೆಸ್ಕೊಂಡಿದ್ವಿ. ಆಮೇಲೆ ಟ್ರ್ಯಾಕ್ಟರ್, ನಮ್ಮ ಮನೆ ಟ್ರ್ಯಾಕ್ಟರ್, ಲಾರಿ ಎಲ್ಲ ಇದ್ವು.
ಹಾ ಹಾ ಹಾ.
ಅಲ್ಲಿ ಅವ್ರು ಸ್ವಲ್ಪ ಲೇಟ್ ಆತಪ್ಪ ಅಂತಂತಂದ್ರೆ ಅಲ್ಲಿ ಹೊಲ್ದಾಗ ಕಾಲ್ ಮಾಡೋರು, ಗೌಡ್ರ ಪೆಟ್ರೋಲ್ ಖಾಲಿ ಆಗೈತ್ರಿ, ಡೀಸೆಲ್ ಖಾಲಿ ಆಗೈತ್ರಿ, JCB ಹಂಗ ನಿಂತವ್ರಿ, ನಮ್ದು ಸೈಕಲ್ ಮಾಡೋದು ಖಾಲಿ ಆಗೈತ್ರಿ.
ಹ್ಮ್ ಹ್ಮ್. ಹಾ
ಮಪ್ ಸುಡ ಮಕ್ಳ ಮೊದಲ ನೋಡ್ಕೊಂಡು ಹೋಗಿ ಮಗನ. ಅಂದ್ರೆ ಅಷ್ಟು ಆರಾಮಾಗಿ ಬರ್ತವು.
ಹಾ.
ಅಂದ್ರೆ ಕೆಲವೊಂದಿಷ್ಟು ಪದಗಳು ಅಂದ್ರೆ ಅವು ಬೈಗಳಿಗಿಂತ ಅವನ್ನ ಸಪರೇಟ್ ಲಿಸ್ಟ್ ಇಡ್ಬೋದು ಹಾಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಫಸ್ಟ್ ನನಗ ಸಪೋರ್ಟ್ ಅಂತ ಮನೆ ಕಡೆಯಿಂದ ಅಂತ ಯೋಚನೆ ಮಾಡೋದು ನಮ್ಮ ಅಪ್ಪನ ನಿಂತಿತ್ತು ಫಸ್ಟ್.
ಹ್ಮ್. ಹೌದಾ? ಅವ್ರ ಅಪ್ಪನ್ ಜೋರ ಚಪ್ಪಾಳೆ ಬರ್ಬೇಕು. ಅವತ್ತು ಅವ್ರ ಅಪ್ಪ ಪ್ರೋತ್ಸಾಹ ಮಾಡಿರ್ಲಿಲ್ಲ ಅಂದ್ರೆ ಇವತ್ತು ಇಷ್ಟು ಒಳ್ಳೆ ಮೂವಿಗಳನ್ನ ನವೀನ್ ಶಂಕರ್ ಅವ್ರು ನಮಗ್ ಕೊಡಕ್ ಆಗ್ತಿರ್ಲಿಲ್ಲ. Thank you so much sir, thank you, thank.
Thank you.